ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾತನ ಹತ್ರ ತಬ್ಲ ಏನಾಯಿತು ಅಂತಾನೆ. ತುಳಸಿ ಫೋನ್ ಮಾಡಿದ್ಲು, ಝಾನ್ಸಿನ ರಾಘು ಮನೆಯವರು ಹೊರಗಡೆ ಹಾಕಿದ್ದಾರೆ ಅಂತಿದ್ದಾಳೆ ಅಂತಾರೆ ತಾತ. ಈಚೆ ಝಾನ್ಸಿ ರೋಡಲ್ಲಿ ನಡ್ಕೊಂಡು ಬರ್ತಾ, ನನ್ನ ಪೇಷನ್ಸ್ಗೂ ಒಂದು ಲಿಮಿಟ್ ಅಂತಿರುತ್ತೆ, ಇವ್ರು ಅಂದ ಹಾಗೆಲ್ಲ ಅನ್ಸ್ಕೊಳ್ಳೋಕೆ ನಾನು ನನ್ನ ಗಂಡನ ಮನೆಗೆ ಬಂದಿದ್ದು, ಹಳೆ ಝಾನ್ಸಿ ಆಗಿದ್ದರೆ ಇವರನ್ನೆಲ್ಲ ಅಂತ ಸಿಟ್ಟಿಂದ ಬರುವಾಗ ರಾಘು ಫ್ರೆಂಡ್ ತರುಣ್ ಝಾನ್ಸಿನ ನೋಡಿ, ಇವ್ರು ಯಾಕೆ ಹಿಂಗೆ ಬರ್ತಿದ್ದಾರೆ, ಇವ್ರು ಬರ್ತಾ ಇರೋ ಸ್ಪೀಡ್ ನೋಡಿದರೆ ಪಕ್ಕಾ ಏನೋ ಎಡವಟ್ಟಾಗಿದೆ, ಏನು ಅಂತ ವಿಚಾರಿಸ್ಬೇಕಲ್ಲ ಅಂತ ಅವಳು ಮುಂದೆ ಬಂದು, ಝಾನ್ಸಿ ಮೇಡಮ್ ನೀವು ಅಂತಾನೆ. ಹಾಂ ನಾನೇ ಅಂತಾಳೆ ಝಾನ್ಸಿ. ಏನು ಒಬ್ಬರೇ ವಾಕಿಂಗ್ ಹೋಗ್ತಿದ್ದೀರಾ ಅಂತಾನೆ ತರುಣ್. ನಿನ್ಗೆ ಹಾಗೆ ಅನಿಸ್ತಿದ್ಯಾ ಅಂತಾಳೆ ಝಾನ್ಸಿ. ಇಲ್ಲ ಅಂತಾನೆ ತರುಣ್. ಮತ್ತ್ಯಾಕೆ ಹಾಗೆ ಕೇಳ್ತಿದ್ಯಾ, ನನ್ನ ಮನೆಯಿಂದ ಆಚೆ ಹಾಕಿದ್ದಾರೆ ಅಂತಾಳೆ ಝಾನ್ಸಿ. ನನಗೆ ನಂಬೋಕ್ಕಾಗ್ತಿಲ್ಲ, ರಾಘು ಇರಲಿಲ್ವಾ ಅಂತಾನೆ ತರುಣ್. ನನ್ನ ಮನೆಯಿಂದ ಆಚೆ ಹಾಕಿದ್ದೆ ರಾಘು ಅಂತಾಳೆ ಝಾನ್ಸಿ. ಏನು ರಾಘು ನಿಮ್ಮನ್ನು ಮನೆಯಿಂದ ಆಚೆ ಹಾಕಿದ್ನಾ ಅಂತಾನೆ ತರುಣ್. ಸುಳ್ಳು ಹೇಳೋಕೆ ನಂಗೆ ತಲೆ ಕೆಟ್ಟಿದ್ಯಾ ಅಂತಾಳೆ ಝಾನ್ಸಿ. ಸಾರಿ ಮೇಡಮ್, ಈಗ ರಾಘು ಎಲ್ಲಿದ್ದಾನೆ ಅಂತಾನೆ ತರುಣ್. ಮನೇಲಿದ್ದಾನೆ ಅಂತಾಳೆ ಝಾನ್ಸಿ. ನಿಮ್ಮನ್ನು ಯಾಕೆ ಮನೆಯಿಂದ ಹೊರಗಡೆ ಹಾಕಿದ್ರು ಅಂತಾನೆ ತರುಣ್. ನಾನು ಅಂದಿದ್ದನ್ನು ತಡ್ಕೊಳ್ಳೋ ತಾಕತ್ತಿಲ್ಲದೆ ಇರೋರು ಅಂತ ಝಾನ್ಸಿ ಅಂದಾಗ, ಅಂಥದ್ದೇನು ಹೇಳಿದ್ರಿ ಮೇಡಮ್ ಅಂತಾನೆ ತರುಣ್. ನನ್ನ ತವರಿಗೆ ತಾತಂಗೆ ಬೈತಿದ್ರು, ಅದಕ್ಕೆ ತಿರುಗಿಸಿ ಬೈದೆ ತಪ್ಪ ಅಂತಾಳೆ ಝಾನ್ಸಿ. ಅದಕ್ಕೇನಂತೆ ಅಂತಾನೆ ತರುಣ್. ನಾನು ಎಲ್ಲರ ಹತ್ರ ಸಾರಿ ಕೇಳಬೇಕಂತೆ ಅಂತಾಳೆ ಝಾನ್ಸಿ. ಸಾರಿ ತಾನೇ ಕೇಳಬೇಕಾಗಿತ್ತು ಅಂತಾನೆ ತರುಣ್. ಸಾರಿ ಕೇಳಿ ನನ್ನ ಸ್ವಾಭಿಮಾನನ ಮಾರ್ಕೊಳ್ಬೇಕಾ, ನನ್ನ ಲೈಫಲ್ಲಿ ನಾನು ಯಾರಿಗೂ ಸಾರಿ ಕೇಳಿಲ್ಲ, ಕೇಳೋದು ಇಲ್ಲ ಅಂತಾಳೆ ಝಾನ್ಸಿ. ಇವಾಗ ನಿಮಗೆ ಮದುವೆ ಆಗಿದೆ ಮೇಡಮ್, ಇವಾಗಲೂ ಅದೇ ಮೆಂಟಾಲಿಟಿನಲ್ಲಿದ್ದರೆ ಕಷ್ಟ ಆಗುತ್ತೆ ಅಂತಾನೆ ತರುಣ್. ಕಷ್ಟ ಆದರೂ ತಡ್ಕೋತೀನಿ, ರಾಘುಗೆ ನನ್ನ ಬೆಲೆ ಗೊತ್ತಾಗ್ತಿಲ್ಲ, ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ, ನನಗೆ ಯಾವ ಸಂಸಾರನೂ ಬೇಡ, ನನಗೆ ಇರೋದಕ್ಕೆ ಮನೆ ಇಲ್ವಾ, ಮಾಡೋದಕ್ಕೆ ಕೆಲಸ ಇಲ್ವಾ ಅಂತಾಳೆ ಝಾನ್ಸಿ. ಅಡ್ಜಸ್ಟ್ ಮಾಡ್ಕೊಂಡು ನಡೆದ್ರೆ ಆನಂದ ಅಂಬಾರಿ ಮೇಲೆ ಬರುತ್ತಂತೆ ಅಂತಾನೆ ತರುಣ್. ಅದು ಬರೋವರೆಗೂ ಬೆಂಡಾಗಿ ಬದುಕಿದ್ರೆ ದುಃಖ ಅನ್ನೋದು ಬೇತಾಳ ಥರ ಬೆನ್ನು ಹತ್ತತ್ತಂತೆ. ನಾನು ಇದ್ದಾಗ ನನ್ನ ಮೇಲೆ ಗೊತ್ತಾಗಲಿಲ್ಲ, ನಾನು ಹೋದ ಮೇಲೆ ಗೊತ್ತಾಗುತ್ತೆ ನನಗೆ, ಇನ್ನು ಆ ಮನೆ ಬೇಕಾಗಿಲ್ಲ ಅಂತ ಝಾನ್ಸಿ ಹೋಗ್ತಾಳೆ. ಮೇಡಮ್ ಮೇಡಮ್ ಅಂತ ಕೂಗ್ತಾನೆ ತರುಣ್. ಈಚೆ ಪಲ್ಲವಿ ಮಿಥುನ್ಗೆ ಕಾಲ್ ಮಾಡಿ ಆ ಝಾನ್ಸಿನ ಅಣ್ಣನೇ ಇವತ್ತು ಮನೆಯಿಂದ ಹೊರಗಡೆ ಹಾಕ್ದ ಅಂತಾಳೆ. ಪಲ್ಲು ಅವಳು ಸುಮ್ಮನೆ ಹೊರಟು ಹೋದ್ಲಾ ಅಂತಾನೆ ಮಿಥುನ್. ಅವಳಿಗೆ ನಮ್ಮಂಥ ಮಿಡಲ್ ಕ್ಲಾಸ್ ಮನೇಲಿ ಬದುಕೋದು ಕಷ್ಟ, ನಾವು ಹಾಕಿರೋ ರೂಲ್ಸ್ ಕಂಡೀಷನ್ಸ್ ಮಧ್ಯೆ ಅವಳು ಇದ್ದಿದ್ದೇ ಹೆಚ್ಚು ಮಿಥು ಅಂದಮೇಲೆ ಅವಳು ಬಾಳೋಕೆ ಸಾಧ್ಯನಾ, ಏನಾಯಿತು ಅಂತ ಹೇಳು ಅಂತಾನೆ ಮಿಥುನ್. ಆಗ ನಡೆದಿರೋದನ್ನೆಲ್ಲ ಪಲ್ಲವಿ ಹೇಳ್ತಾಳೆ. ಅದನ್ನು ಅನಿತಾನೂ ಕೇಳಿಸ್ಕೊತಾಳೆ. ಇನ್ನು ಅನಿತಾ ಅಣ್ಣ ಹತ್ರ ಆಗೋದಷ್ಟೇ ಬಾಕಿ ಅಂತಾಳೆ ಪಲ್ಲವಿ. ನನಗೆ ತುಂಬ ಖುಷಿಯಾಗ್ತಿದೆ ಅಂತಾನೆ ಮಿಥುನ್. ಇದನ್ನು ಅನಿತಾ ಮತ್ತು ಅತ್ತೆಗೂ ತಿಳಿಸ್ಬಿಡು ಅಂತಾಳೆ ಪಲ್ಲವಿ. ಅನಿತಾ ಕೇಳಿಸ್ಕೊತಿದ್ದಾಳೆ, ಖುಷಿಯಾಗಿದ್ದಾಳೆ ಅಂತಾನೆ ಮಿಥುನ್. ಇನ್ನೂ ಎಲ್ಲ ಒಳ್ಳೇದಾಗುತ್ತೆ, ಆದಷ್ಟು ಬೇಗ ಮಾತುಕತೆ ಮಾಡಿಬಿಡೋಣ ಅಂತ ಕಾಲ್ ಕಟ್ ಮಾಡ್ತಾಳೆ ಪಲ್ಲವಿ. ಈಚೆ ಅಮ್ಮಂಗೆ ಮಿಥುನ್ ಈ ವಿಷಯನೆಲ್ಲ ಹೇಳ್ತಾನೆ. ಈಚೆ ತಬಲ ಯಜಮಾನ್ರೆ, ಸಾಮಾನ್ಯವಾಗಿ ತುಳಸಿ ಮೇಡಮ್ ಸುಳ್ಳನ್ನು ಜಾಸ್ತಿನೇ ಹೇಳ್ತಾರಲ್ವಾ, ಇದು ಕೂಡ ಯಾಕೆ ಹಾಗೆ ಆಗಿರಬಾರ್ದು ಅಂತಾನೆ. ಹೌದು ಅಂತಾನೆ ರಾಯರ್. ಈ ವಿಷಯದಲ್ಲಿ ತುಳಸಿ ಸುಳ್ಳು ಹೇಳ್ತಿದ್ದೆ ಅಳೆ ಅಂತ ನನ್ನ ಮನಸ್ಸು ಹೇಳ್ತಿದೆ. ಅವಳು ಹೇಳಿದ್ದು ನಿಜ ಆಗಿದ್ರೂ ಅದನ್ನು ಸೀರಿಯಸ್ ಆಗಿ ತಗೊಳ್ಬಾರ್ದು. ಯಾಕಂದರೆ ಇದು ಗಂಡ ಹೆಂಡತಿ ವಿಷಯ. ಸಂಸಾರ ಅಂದಮೇಲೆ ಜಗಳ ಮನಸ್ತಾಪ ಸಹಜ. ಏನೇ ಆಗಿದ್ರೂ ಆಗ್ತಿದ್ರು ಅವಳು ಒಳ್ಳೇದಕ್ಕೆ ಅಂತಾರೆ ತಾತ. ಈಚೆ ಝಾನ್ಸಿ ಹೋಗ್ತಿರುವಾಗ ಅತ್ತಿಗೆ ಅತ್ತಿಗೆ ಅಂತ ಸಂಗೀತ ಅವಳು ಹಿಂದೆನೇ ಓಡಿ ಬರ್ತಾಳೆ. ಏನು ಅತ್ತಿಗೆ ಅಷ್ಟು ಸಲ ಕೂಗಿದ್ರು ಕೇಳಿಸದೇ ಇರೋರ ಥರ ಹೋಗ್ತಾನೆ ಇದ್ದೀರಲ್ಲ ಅಂತಾಳೆ. ಈಗ ಬುದ್ಧಿ ಬಂತ ನಿಮ್ಮ ಮನೆಯವರಿಗೆ? ನಾನು ಮನೆಯಿಂದ ಆಚೆ ಬಂದಮೇಲೆ ನನ್ನ ಬೆಲೆ ಏನು ಅಂತ ಗೊತ್ತಾಗಿರಬೇಕು. ಅದಕ್ಕೆ ಸಾರಿ ಏನು ಹೇಳೋದು ಬೇಡ ಅಂತ ಕರ್ಕೊಂಡು ಬಾ ಅಂತ ನಿನ್ನ ಕಳಿಸಿದ್ದಾರೆ ಅಲ್ವಾ ಅಂತಾಳೆ ಝಾನ್ಸಿ. ಇಲ್ಲ ಅತ್ತಿಗೆ ಅಂತಾಳೆ ಸಂಗೀತ. ಮತ್ತ್ಯಾಕೆ ನನ್ನ ನಿಲ್ಲಿಸಿದೆ ಅಂತ ಝಾನ್ಸಿ ಹೋಗುವಾಗ ನೀವು ಈಗ ಎಲ್ಲಿ ಹೋಗ್ತಿದ್ದೀರಾ ಅಂತಾಳೆ ಸಂಗೀತ. ನಮ್ಮ ಮನೆಗೆ ಅಂತಾಳೆ ಝಾನ್ಸಿ. ಮದುವೆ ಆದಮೇಲೆ ಗಂಡನ ಮನೆಯೇ ನಿಮ್ಮನೆ ಅಲ್ವಾ ಅಂತಾಳೆ ಸಂಗೀತ. ಆ ಭಾವನೆ ಕಟ್ಕೊಂಡಿರೋ ಗಂಡಂಗೂ ನಿಮ್ಮ ಮನೆಯವರಿಗೂ ಇರಬೇಕಲ್ವಾ ಅಂತಾಳೆ ಝಾನ್ಸಿ. ಇಲ್ಲ ಅಂದಿದ ತಕ್ಷಣ ಬಂದುಬಿಡ್ತೀರಾ ಅತ್ತಿಗೆ ಅಂತಾಳೆ ಸಂಗೀತ. ಸ್ವಾಭಿಮಾನ ಬಿಟ್ಟು ಅಲ್ಲಿರಬೇಕಾಗಿತ್ತಾ ಅಂತಾಳೆ ಝಾನ್ಸಿ. ಸಿಟ್ಟು ಬಂದರೆ ನೀವೇನು ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗಲ್ಲ, ಅದೇ ನಿಮ್ಮ ವೀಕ್ನೆಸ್. ಅದಕ್ಕೆ ಮನೆಯವರು ನಿಮ್ಮನ್ನು ರೊಚ್ಚಿಗೆ ಎಬ್ಬಿಸ್ತಿದ್ದಾರೆ ಅಂತಾಳೆ ಸಂಗೀತ. ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯೋ ಅದನ್ನು ಬಿಡಿಸಿ ಹೇಳು ಅಂತಾಳೆ ಝಾನ್ಸಿ. ನಮ್ಮ ಮನೆಯವರು ಮಾಡ್ತಾ ಇರೋದು ಡ್ರಾಮಾ, ಅದು ನಿಮಗೆ ಗೊತ್ತಾಗ್ತಿಲ್ಲ ಅಂತಾಳೆ ಸಂಗೀತ. ಏನು ಹೇಳ್ತಿದ್ಯಾ ಅಂತಾಳೆ ಝಾನ್ಸಿ. ನೀವು ಬೇಡ, ನಿಮ್ಮ ಮುಖ ಕೂಡ ನೋಡಲ್ಲ ಅಂತ ಚಿತ್ರದಿಂದ ವಾಪಸ್ ಹೋಗಿದ್ದು ನಮ್ಮಣ್ಣ ನಿಮ್ಮನೆಗೆ ಬಂದು ನಿಮ್ಮನ್ನು ಕರ್ಕೊಂಡು ಬಂದಿದ್ದ ಕಾರಣನೇ ಮನೆಯವ್ರು ಮಾಡಿದ ಪ್ಲ್ಯಾನಿಂದ. ನೀವಾಗೆ ನೀವೇ ನಮ್ಮ ಅಣ್ಣನ ನಮ್ಮ ಮನೇನ ಬಿಟ್ಟು ಹೋಗಬೇಕು ಅನ್ನೋ ಸಂದರ್ಭನ ಸೃಷ್ಟಿ ಮಾಡಬೇಕು ಅನ್ನೋ ಕಾರಣದಿಂದ ಅಂತಾಳೆ ಸಂಗೀತ. ಅಂದರೆ ನನಗೆ ಬರದೇ ಇರೋ ಕೆಲಸನ ನನ್ನಿಂದ ಮಾಡಿಸ್ತಾ ಇರೋದಾ ಅಂತಾಳೆ ಝಾನ್ಸಿ. ಇದು ಕೂಡ ಅವ್ರು ಮಾಡ್ತಿರೋ ನಾಟಕದ ಒಂದು ಭಾಗ. ನನ್ನ ಗಂಡ ರಾಘವೇಂದ್ರನೇ ಅಂತ ಮದುವೆ ಮಂಟಪದಲ್ಲಿ ಎಲ್ಲರ ಮುಂದೆ ಹೇಳಿದ್ದೀರಾ, ಅದರಿಂದ ನಮ್ಮ ಮನೆಯವರಿಗೆ ಮತ್ತು ಅನಿತಾ ಮನೆಯವರಿಗೆ ಕೋಪ ಬಂದಿದೆ ಅತ್ತಿಗೆ. ಅದು ಅಲ್ಲದೆ ನಿಮ್ಮ ಹತ್ರ ಸಾಕ್ಷಿ ಬೇರೆ ಇದೆ. ಅದು ಅಲ್ಲದೆ ನಿಮ್ಮಿಬ್ಬರು ಮದುವೆ ಮುರಿದ್ರೆ ತಾನೇ ಅಣ್ಣ ಮತ್ತು ಅನಿತಾ ಮದುವೆ ಆಗೋಕ್ಕೆ ಸಾಧ್ಯ. ನಮ್ಮಕ್ಕ ಪಲ್ಲವಿ ಅಂತೂ ನಿಮ್ಮನ್ನು ಮನೆ ಬಿಟ್ಟು ಓಡಿಸಿ ರಾಘು ಮತ್ತು ಅನಿತಾ ಮದುವೆ ಆಗೋವರೆಗೂ ಗಂಡನ ಮನೆಗೆ ಹೋಗಲ್ಲ ಅಂತ ಚಾಲೆಂಜ್ ಮಾಡಿ ಬಂದಿದ್ದಾಳೆ ಅಂತಾಳೆ ಸಂಗೀತ. ಏನು ಹೇಳ್ತಿದ್ಯಾ ಅಂತಾಳೆ ಝಾನ್ಸಿ. ಹೌದು ಅತ್ತಿಗೆ, ಅದಕ್ಕೆ ನಮ್ಮ ಮನೆಯವರೆಲ್ಲ ಸೇರಿ ಒಂದು ಪ್ಲ್ಯಾನ್ ಮಾಡಿದರು. ಹೇಗೂ ನೀವು ರಾಯಲ್ ಲೈಫ್ನಲ್ಲೇ ಬದುಕಿದವರು, ನಿಮಗೆ ಮನೆ ಕೆಲಸ ಮಾಡಿ ಅಭ್ಯಾಸ ಇರಲ್ಲ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತು. ಅದೇ ಪ್ಲ್ಯಾನ್ ಪ್ರಕಾರ ನಿಮಗೆ ಕೆಲಸಗಳನ್ನೆಲ್ಲ ಕೊಟ್ಟು ಟಾರ್ಚರ್ ಕೊಟ್ಟು ಮನೆಯಿಂದ ಓಡಿಸಬೇಕು ಅನ್ನೋದೇ ಅವ್ರ ಪ್ಲ್ಯಾನ್ ಆಗಿತ್ತು. ಈ ಪ್ಲ್ಯಾನ್ ಮಾಡಿಕೊಂಡೇ ನಿಮ್ಮನ್ನು ಮನೆಗೆ ಕರ್ಸ್ಕೊಂಡಿರೋದು ಅಂತ ಸಂಗೀತ ಎಲ್ಲ ವಿಷಯನೂ ಹೇಳ್ತಾಳೆ. ಹಾಗಿದ್ರೆ ಇದೆಲ್ಲ ನನ್ನ ಓಡಿಸೋದಕ್ಕೆ ಮಾಡಿರೋ ಪ್ಲ್ಯಾನಾ ಅಂತಾಳೆ ಝಾನ್ಸಿ. ಅದೇ ಹೇಳ್ತಿರೋದು ನಾನು, 10 ದಿನದಲ್ಲಿ ನೀವು ರಾಘು ಅಣ್ಣನ ಬಿಟ್ಟು ಹೋಗಬೇಕು ಅನ್ನೋದೇ ಅವರಿಗೆ ಗುರಿ. ಅದೇ ಮಾತನ್ನು ಅಲ್ಲಿ ಅನಿತಾಗೆ ಹೇಳಿ ಸಮಾಧಾನ ಮಾಡಿದ್ದಾರೆ. 10 ದಿನದಲ್ಲಿ ಆಲ್ರೆಡಿ 3 ದಿನ ಮುಗಿದಿದೆ, ಇನ್ನು ಮಿಕ್ಕಿರೋದು 7 ದಿನ ಮಾತ್ರ. ನೀವು ನೋಡಿದರೆ 3 ದಿನಕ್ಕೆ ಅವ್ರು ಬಯಸಿರೋ ರಿಸಲ್ಟ್ನ ಕೊಡ್ತಿದ್ದೀರಲ್ಲ ಅತ್ತಿಗೆ ಅಂತಾಳೆ ಸಂಗೀತ. ಓ ಮೈ ಗಾಡ್, ಇಷ್ಟೆಲ್ಲ ಇದೆಯಾ ಅಂತಾಳೆ ಝಾನ್ಸಿ. ಇನ್ನು 7 ದಿನ ಅಡ್ಜಸ್ಟ್ ಮಾಡ್ಕೊಂಡಿದ್ಬಿಡಿ, ಆಗ ರಾಘವಣ್ಣ ಅನಿತಾ ಮದುವೆ ಆಗಲ್ಲ, ನೀವು ಖುಷಿಯಿಂದ ನಮ್ಮನೇಲೇ ಇರ್ಬೋದು ಅಂತಾಳೆ ಸಂಗೀತ. ಇದನ್ನೆಲ್ಲ ಮೊದಲೇ ಯಾಕೆ ನೀನು ನನಗೆ ಹೇಳಲಿಲ್ಲ ಸಂಗೀತ ಅಂತಾಳೆ ಝಾನ್ಸಿ. ಅವಕಾಶ ಸಿಗಲಿಲ್ಲ ಅಂತಾಳೆ ಸಂಗೀತ. ಸರಿ, ಈಗ ಹೇಳಿದ್ಯಲ್ಲ, ಇನ್ಮೇಲಿದೆ ನೋಡು ನನ್ನ ಆಟ ಅಂತ ವಾಪಸ್ ರಾಘು ಮನೆಗೆ ಹೊರಡ್ತಾಳೆ ಝಾನ್ಸಿ. ಅತ್ತಿಗೆ ಈಗಲೇ ಬರಬೇಡಿ, ನಾನು ಹೋಗಿ 10 ನಿಮಿಷದ ಮೇಲೆ ಬನ್ನಿ, ಇಲ್ಲ ಅಂದರೆ ನನ್ನ ಮೇಲೆ ಡೌಟ್ ಬರುತ್ತೆ, welcome back ಅತ್ತಿಗೆ ಅಂತಾಳೆ ಸಂಗೀತ. ಇನ್ಮೇಲೆ ಶುರುವಾಗುತ್ತೆ ನೋಡು ಆಟಕ್ಕೆ ನನ್ನ ನವರಂಗಿ ಆಟ, ಬ್ಯಾಕ್ ಟು ಬ್ಯಾಕ್ ಅಂತಾಳೆ ಝಾನ್ಸಿ. ಈಚೆ ರಾಘು ಸುಮ್ಮನೆ ಕೂತಿರುವಾಗ ತರುಣ್ ಬಂದು, ಮಾಡೋದೆಲ್ಲ ಮಾಡಿ ಇವಾಗ ಬೇಜಾರಾದರೆ ಏನೋ ಬಂತು, ನಿಮ್ಮ ಮನೆಯವ್ರ ಜೊತೆ ಸೇರಿಕೊಂಡು ಮಾಡಿದ್ದು ಸರಿನಾ ಅಂತಾನೆ. ಹೌದು, ನನಗೆ ಸರಿ ಅನ್ನಿಸ್ತು, ಅದಕ್ಕೆ ಮಾಡಿದೆ ಅಂತಾನೆ ರಾಘು. ಯಾವುದೋ ಸರಿ, ಕೈ ಹಿಡಿದು ಹೆಂಡ್ತಿನ ಮನೆಯಿಂದ ಆಚೆ ಹಾಕೋದು ನಿನ್ನ ಪ್ರಕಾರ ಸರಿನಾ? ನಿನ್ನ ಯಾವ ಮನಸಾಕ್ಷಿ ಅದನ್ನು ಸರಿ ಅಂತ ಒಪ್ಪುತ್ತೋ ಅಂತಾನೆ ತರುಣ್. ನಮ್ಮ ಮನೆ ಹಿರಿಯರಿಗೆ ಅಗೌರವ ತೋರಿಸಿದವರಿಗೆ ನಾನೇನು ಮಾಡಬೇಕು ಅಂತಾನೆ ರಾಘು. ಹಾಗಾದರೆ ಹಿರಿಯರು ಮಾಡಿದ್ದು ಸರಿನಾ? ಝಾನ್ಸಿ ಮೇಡಮ್ ಮಾತ್ರ ತಪ್ಪು ಮಾಡಿರೋದಾ? ನಿಮ್ಮ ಮನೆಯವರು ಕರೆಕ್ಟಾಗಿದ್ದಾರಾ ಅಂತಾನೆ ತರುಣ್. ಅದೆಲ್ಲ ನನಗೆ ಗೊತ್ತಿಲ್ಲ, ಅವ್ರು ತಪ್ಪು ಮಾಡಿದ್ರು ಅಷ್ಟೇ ಅಂತಾನೆ ರಾಘು. ಉದ್ದೇಶಪೂರ್ವಕವಾಗಿ ಅವರಿಂದ ತಪ್ಪು ಮಾಡಿಸಿದ್ಯಾರು? ಪಾಪ ಕಣೋ ಝಾನ್ಸಿ, ನಿಮ್ಮ ಮನೆಯವರು ಗೇಮ್ ಪ್ಲ್ಯಾನ್ ಗೊತ್ತಿಲ್ಲ ಅವರಿಗೆ, ಅವ್ರು ಮನುಷ್ಯರೇ, ಅನಗತ್ಯವಾಗಿ ಕೆಣಕಿದಾಗ ಟ್ರಿಗರ್ ಆಗೋದು ಸಹಜ, ಅದೇ ತಾನೇ ಝಾನ್ಸಿ ಮೇಡಮ್ ಮಾಡಿದ್ದು. ನೀನು ಅಂಪೈರ್ ಜಾಗದಲ್ಲಿ ಇರೋನು, ತಪ್ಪು ಮಾಡಬಾರ್ದು ಅಂತಾನೆ ತರುಣ್. ನನಗೆ ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ತರುಣ್, ನನಗೆ ನನ್ನ ಫ್ಯಾಮಿಲಿನೇ ಮುಖ್ಯ ಅಂತಾನೆ ರಾಘು. ನೀನು ಮಾಡಿರೋದು ಅಪರಾಧ ಕಣೋ ಅಂತಾನೆ ತರುಣ್. ಅದೆಲ್ಲದಕ್ಕಿಂತ ನನಗೆ ನನ್ನ ಫ್ಯಾಮಿಲಿ ಮುಖ್ಯ. ಸದ್ಯಕ್ಕೆ ನಮ್ಮನೆ ಪ್ರಾಬ್ಲಮ್ ಸಾಲ್ವ್ ಆಗಿದೆ, ಅವರಿನ್ನು ಈ ಕಡೆ ತಲೆ ಹಾಕು ಮಲಗಲ್ಲ, ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋ ಅವಶ್ಯಕತೆಯೂ ಇಲ್ಲ ಅಂತ ರಾಘು ಹೋಗ್ತಾನೆ. ಈಚೆ ಝಾನ್ಸಿಗೆ ರಾಯ್ ಕಾಲ್ ಮಾಡಿ ಮನೆಯಿಂದ ಆಚೆ ಹಾಕಿದ್ದು ನಿಜನಾ ಅಂತಾನೆ. ಯಾವನೋ ಹಾಗೆ ಹೇಳಿದ್ದು ಅಂತಾಳೆ ಝಾನ್ಸಿ. ನಿಮ್ಮ ಅತ್ತೆ ತುಳಸಿ ಹೇಳಿದ್ದು, ತಾತಂಗೆ ಫೋನ್ ಮಾಡಿ ಹೇಳಿದರು. ಝಾನ್ಸಿ ಗಂಡನ ಬಿಟ್ಟು ಬಂದವಳು ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನನ್ನ ಮಗ ಪ್ರಣವ್ ತಾಳಿ ಕಟ್ಟೋಕ್ಕೆ ತುದಿಗಾಲಲ್ಲಿ ನಿಂತಿದ್ದಾನೆ, ನೀವು ಹ್ಞೂ ಅನ್ನಿ ಸಾಕು ಅಂದರು. ಇವಾಗ ಏನು ಮೇಡಮ್ ನೀವು ಬರ್ತಿದ್ದೀರಾ, ಕಾರ್ ತಗೊಂಡು ಬರಲಾ ಅಂತಾನೆ ರಾಯ್. ನನ್ನ ಗಂಡ, ನನ್ನ ಮನೆ, ನನ್ನ ಫ್ಯಾಮಿಲಿನ ಬಿಟ್ಟು ನಾನು ಎಲ್ಲಿಗೆ ಬರಲಿ? ಇಲ್ಲಿವರೆಗೂ ಸತ್ಯ ಏನು ಅಂತ ನನಗೆ ಗೊತ್ತಿಲ್ಲದೆ ಯಾಮಾರಿದೆ. ಅದೆಲ್ಲ ನಾಟಕ ಅಂತ ಯಾವಾಗ ಗೊತ್ತಾಯಿತೋ ನಾನು ನನ್ನ ಗಂಡನ ಜೊತೆಯಲ್ಲೇ ಬದುಕೋದು ಅಂತ ಡಿಸೈಡ್ ಮಾಡಿದ್ದೀನಿ. ನನ್ನ ಗಂಡನ ಕುಟುಂಬನ ಹೇಗೆ ಉಳಿಸ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಕಾಲ್ ಕಟ್ ಮಾಡ್ತಾಳೆ ಝಾನ್ಸಿ. ಈಚೆ ಗಣಪ ಮನೆಯಲ್ಲಿ ಈಗ ಒಂಥರ ಮನೆ ಪ್ರಶಾಂತ ಆಗಿದೆಯಲ್ಲ ಅಂತಾರೆ. ಪ್ರಶಾಂತ ಆಗಿರೋದು ಎಲ್ಲೋ ಒಂದು ಕಡೆ ಡೇಂಜರ್ ಅಂತ ನಿಮಗೆ ಅನ್ನಿಸ್ತಿಲ್ವಾ ಅಂತಾಳೆ ಸಂಗೀತ. ಏನೇ ಅದು ಅಂತಾರೆ ಮಂಜುಳಾ. ಸಮುದ್ರ ಸೈಲೆಂಟ್ ಆಗಿದ್ರೆ ಚಂಡಮಾರುತನ ಎದುರು ನೋಡ್ತಿರುತ್ತೆ ಅಂತ ಅರ್ಥ ಅಂತಾಳೆ ಸಂಗೀತ. ಒಳ್ಳೆಯದನ್ನು ಯೋಚನೆ ಮಾಡು, ಅಂದಹಾಗೆ ಬಾವಾ ಅಂತಾರೆ ಮಂಜುಳಾ. ಪುರೋಹಿತ್ರನ್ನ ಕರ್ಕೊಂಡು ಬರೋಕ್ಕೆ ಪ್ರಕಾಶನ ಕಳಿಸಿದ್ದೀನಿ ಅಂತಾನೆ ಗಣಪ. ಪುರೋಹಿತ್ರ ಯಾಕೆ ಅಂತಾಳೆ ಸಂಗೀತ. ಅನಿತಾ ಮತ್ತು ರಾಘು ಮದುವೆ ಫಿಕ್ಸ್ ಮಾಡೋಕೆ ಅಂತಾರೆ ಅಜ್ಜಿ. ಆಗ ಡೋರ್ ಬಡಿಯೋ ಶಬ್ದ ಕೇಳಿ ಪ್ರಕಾಶ ಪುರೋಹಿತ್ರನ್ನ ಕರ್ಕೊಂಡು ಬಂದ ಅನ್ಸತ್ತೆ, ಪಲ್ಲವಿ ಬಾಗಿಲು ತೆಗಿಯಮ್ಮ ಅಂತಾರೆ ಗಣಪ. ಸರಿ ದೊಡ್ಡಪ್ಪ ಅಂತ ಪಲ್ಲವಿ ಡೋರ್ ತೆಗೆದಾಗ ಝಾನ್ಸಿ ಸ್ಮೈಲ್ ಮಾಡ್ತಾ ಎಲ್ಲರನ್ನೂ ನೋಡ್ತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.